Hello dynamic traders, welcome back. ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಮತ್ತು ನಾವು ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನಿವಾಗ ಬ್ಯಾಂಕ್ ನಿಫ್ಟಿಲಿದ್ದೀನಿ ನೋಡಿ. ಬ್ಯಾಂಕ್ ನಿಫ್ಟಿಲಿ ನಮಗೆ ಬೆಳಿಗ್ಗೆ ಅರೌಂಡ್ ನಮಗೆ ಮಾರ್ಕೆಟು ಇಲ್ಲಿ ಓಪನ್ ಆಯಿತು, ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಯಿತು. ಬ್ಯಾಂಕ್ ನಿಫ್ಟಿಲಿ ಓಪನ್ ಆಗಿದ ತಕ್ಷಣ ನಮಗೆ ಇಲ್ಲಿ ID 3ಯಲ್ಲಿ ಎಡ್ಜ್ ಪಾಯಿಂಟ್ ಆಯಿತು. ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಒಂದು ಗ್ರೀನ್ ಲೈನ್ ಮತ್ತು ಈ ಪರ್ಪಲ್ ಲೈನ್ ಹತ್ರ ನಮಗೆ ಒಂದು ಟೈನಿ ಜಿಗ್ಜಾಗ್ ಕೂಡ ಬಂತು. ರೆಡ್ ಕಲರ್ಲಿ ಒಂದು ಟೈನಿ ಜಿಗ್ಜಾಗ್ ಬಂತು. ಈ ರೀತಿ ಒಂದು ಟೈನಿ ಜಿಗ್ಜಾಗ್ ಬಂದರೆ ಏನು ಅರ್ಥ ಅಂದರೆ ಮಾರ್ಕೆಟ್ ಇಲ್ಲಿಂದ ಸ್ವಲ್ಪ ರಿವರ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ಅದೇ ರೀತಿ ಏನಾಯಿತು ನೋಡಿ, ಇದು ಕನ್ಫರ್ಮ್ ಮಾಡಿದ ತಕ್ಷಣ ನಮಗೆ ಮಾರ್ಕೆಟ್ ಡೌನ್ ಆಯಿತು. ಡೌನ್ ಆದರೂ ಕೂಡ ಎಲ್ಲಿವರೆಗೆ ಬಂತು ನಮಗೆ ಬ್ಯಾಂಕ್ ನಿಫ್ಟಿಲಿ ನೋಡಿ, ಈ ಒಂದು ಡೈನಮಿಕ್ ಕಾಷನ್ ರೈಟ್ ಸೈಡ್ ನಿಮಗೆ ಇಂಟ್ರಾ ವೀಕಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನಿವಾಗ ಇಂಟ್ರಾ ವೀಕಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಝೂಮ್ ಹಾಕಿ. ಇಲ್ಲಿ ನೋಡಿ, ಈ ಒಂದು ಡೈನಮಿಕ್ ಕಾಷನ್ ಬಂದಾಗ ನಾವು ನಮ್ಮ ಒಂದು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೋದು ಈ ಒಂದು ಟೈಮಲ್ಲಿ. ನೋಡಿ, ಈ ಟೈನಿ ಜಿಗ್ಜಾಗ್ ಇಲ್ಲೂ ಕೂಡ ಬಂತು, ಜೊತೆಗೆ ನಮಗೆ ಇಂಟ್ರಾ ವೀಕಲ್ಲೂ ಕೂಡ ಒಂದು ಟೈನಿ ಜಿಗ್ಜಾಗ್ ಬಂತು, ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ಈ ರೀತಿ ಜಿಗ್ಜಾಗ್ಗಳು ಬಂದರೆ ಏನು ಅರ್ಥ ಅಂದರೆ ಪ್ರೈಸ್ ಇಲ್ಲಿಂದ ರಿವರ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ. ಸೊ ಇಲ್ಲಿ ನಾವು ಪುಟ್ ಆಪ್ಷನ್ನ ಬೈ ಮಾಡಿದ್ವಿ, ಅದೇ ರೀತಿ ಇಲ್ಲಿ ನಾವು ಆ ಒಂದು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಬಂದು ನಮಗೆ ಇಲ್ಲಿಂದ ಮಾರ್ಕೆಟು ಮತ್ತೆ ಇಲ್ಲಿಂದ ನಮಗೆ ಅಪ್ಸೈಡ್ ಮೂವ್ ಆಗುವಾಗ ನಮಗೆ ಈ ಸ್ಪೀಡ್ ಸಿಗ್ನಲ್ ಯಾವಾಗ ಬೈ ಕೊಡ್ತು, ಇದು ನಮಗೆ ಕನ್ಫರ್ಮ್ ಮಾಡ್ತು. ನೋಡಿ, ಇಲ್ಲಿ ನಾವು ಡೈನಮಿಕ್ ಕಾಷನ್ ಬಂದಿದ ತಕ್ಷಣ ನಾವು ಕಾಲ್ ಆಪ್ಷನ್ಗೆ ಹೋಗೋಕ್ಕಾಗಲ್ಲ. ಓಕೆ, ಇಲ್ಲಿ ನಮಗೆ ಒಂದು ಕನ್ಫರ್ಮೇಷನ್ ಸಿಗಬೇಕು. ಮಾರ್ಕೆಟ್ ಅಪ್ಸೈಡ್ ಮೂವ್ ಆಗುವಾಗ ನಮಗೆ ಒಂದು ಕನ್ಫರ್ಮೇಷನ್ನ ಕೊಡಬೇಕು. ಸೊ ಆ ಕನ್ಫರ್ಮೇಷನ್ ಬಂದು ನಮಗೆ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಡ್ತು. ಸೊ ID 3 speed signal buy ಕೊಟ್ಟಿದ ತಕ್ಷಣ ನಾವು ಕಾಲ್ ಆಪ್ಷನ್ನ ಬೈ ಮಾಡ್ಕೊಂಡ್ವಿ. ಅದೇ ರೀತಿ ಇಲ್ಲಿವರೆಗೂ ಕೂಡ ನಮ್ಮ ಒಂದು ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ. ಸೊ ಇದಿಷ್ಟು ಇವತ್ತು ನಮಗೆ ಬ್ಯಾಂಕ್ ನಿಫ್ಟಿಲಿ ಆಯಿತು. ಇನ್ನು ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ನಾವು ಬ್ಯಾಂಕ್ ನಿಫ್ಟಿಲಿ ಅಂತ ನೋಡೋದಾದ್ರೆ ನೋಡಿ, ನಾಳೆಗೆ ನಮಗೆ ಇಲ್ಲಿ ID 3ಯಲ್ಲಿ ನಮಗೆ ಈ ಒಂದು ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಏನು ಕಾಣಿಸ್ತಾ ಇದೆ, ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಅದೇ ಟೈಮಲ್ಲಿ ನಮಗೆ ರೈಟ್ ಸೈಡ್ ಇಂಟ್ರಾ ವೀಕಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ರೈಟ್ ಸೈಡು ಇಂಟ್ರಾ ವೀಕಲ್ಲೂ ಕೂಡ ಈ ಒಂದು ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಟ್ಟಾಗ ನಮಗೆ ಅಲ್ಲಿಂದ ಫರ್ದರ್ ಅಪ್ಸೈಡ್ ಮೂವ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ ಬ್ಯಾಂಕ್ ನಿಫ್ಟಿಲಿ. ಓಕೆ, ಅಥವಾ ನಾವು ಡೌನ್ ಸೈಡ್ ಟ್ರೇಡ್ ಮಾಡೋದಾದ್ರೆ ನಮಗೆ ಸ್ಪೀಡ್ ಸಿಗ್ನಲ್ ಇಲ್ಲಿ ಏನು ಬೈ ಕೊಟ್ಟಿದೆ, ಇದೇ ರೀತಿ ಇನ್ನೊಂದು ಸ್ಪೀಡ್ ಸಿಗ್ನಲ್ ಬಂದು ಡೌನ್ ಸೈಡ್ಗೆ ನಮಗೆ ಸೆಲ್ ಕೊಟ್ಟರೆ ಫರ್ದರ್ ಅವಾಗ ನಾವು ಈ ಒಂದು ಡೈನಮಿಕ್ ಕಾಷನ್ವರೆಗೆ ನಾವು ಟ್ರೇಡನ್ನು ತಗೊಬೋದು. ಇಲ್ಲೇನಾದ್ರು ಸೆಲ್ ಕೊಟ್ಟರೆ ಇಲ್ಲಿ ಡೈನಮಿಕ್ ಕಾಷನ್ವರೆಗೆ ನಾವು ಟ್ರೇಡ್ ತಗೊಬೋದು. ಇನ್ ಕೇಸ್ ಇದು ಕೂಡ ಬ್ರೇಕ್ಔಟ್ ಆಗಿ ಫರ್ದರ್ ಡೌನ್ ಸೈಡ್ ಹೋದರೆ ನಾವು ಅಲ್ಲಿ ನಮ್ಮ ಒಂದು ಪೊಸಿಷನ್ನ ಹೋಲ್ಡ್ ಮಾಡ್ಬೋದು. ಅಥವಾ ಇಲ್ಲಿ ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಪ್ರೀವಿಯಸ್ ಡೈನಮಿಕ್ ಕಾಷನ್ ಹತ್ರ ಬಂದಾಗ, ಪ್ರೀವಿಯಸ್ ಡೈನಮಿಕ್ ಕಾಷನ್ ಹತ್ರ ಮಾರ್ಕೆಟು ಇಲ್ಲಿ ನಮಗೆ ಸೆಲ್ ಕೊಟ್ಟು ಪುಟ್ ಆಪ್ಷನ್ ನಾವು ಬೈ ಮಾಡಿದ್ರೆ ಈ ಜಾಗದಲ್ಲಿ, ಇಲ್ಲಿ ಈ ಡೈನಮಿಕ್ ಕಾಷನ್ ಹತ್ರ ಬಂದಾಗ ಇಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಇಲ್ಲೇನಾದ್ರು ಫರ್ದರ್ ಡೌನ್ ಬಂದರೆ ನಾವು ಹೋಲ್ಡ್ ಮಾಡಬೇಕಾಗುತ್ತೆ ಪುಟ್ ಆಪ್ಷನ್ನ. ಇನ್ ಕೇಸ್ ಇಲ್ಲಿಂದ ಮಾರ್ಕೆಟ್ ಮತ್ತೆ ಅಪ್ಸೈಡ್ ಮೂವ್ ಆದರೆ ಅವಾಗ ಇದೇ ರೀತಿ ಸ್ಪೀಡ್ ಸಿಗ್ನಲ್ಲು ಮತ್ತೇನಾದರೂ ಬೈ ಕೊಟ್ಟರೆ ಸೊ ಅಲ್ಲಿ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಕಾಲ್ ಆಪ್ಷನ್ ಕಡೆ ಹೋಗಬೇಕಾಗುತ್ತೆ.
ಅಥವಾ ನಾಳೆ ಕ್ಲಿಯರ್ ಆಗಿ ನಮ್ಗೆ ಇದ್ರ ಮೇಲ್ಗಡೆ ಏನಾದರೂ ಗ್ಯಾಪ್ ಅಪ್ ಆಗಿ ಪ್ರೈಸ್ ಬಂದು ಇದ್ರ ಮೇಲ್ಗಡೆ ಏನಾದರೂ ಕ್ಲೋಸ್ ಆದರೆ ಫರ್ದರ್ ನಾವು ಅಪ್ಸೈಡ್ಗೆ ಟ್ರೇಡನ್ನು ತಗೊಬೋದು ಬ್ಯಾಂಕ್ ನಿಫ್ಟಿಲಿ. ಸೊ ಇದಿಷ್ಟು ಬ್ಯಾಂಕ್ ನಿಫ್ಟಿ ಇದ್ದಾದರೆ, ಇನ್ನು ನಾವು ನಿಫ್ಟಿಲಿ ನೋಡೋದಾದರೆ ನೋಡಿ, ನಿಫ್ಟಿಯಲ್ಲಿ ನಮಗೆ ಮಾರ್ಕೆಟ್ ಅರೌಂಡ್ ಇಲ್ಲಿ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ಇಲ್ಲೂ ಕೂಡ ಒಂದು ನಮಗೆ ಟೈನಿ ಜಿಗ್ಜಾಗ್ ಬಂತು. ಇಲ್ಲಿ ಕಾಣಿಸ್ತಾ ಇದೆಯಾ? ಈ ರೀತಿ ಜಿಗ್ಜಾಗ್ಗಳು ಬಂದ್ರೆ ಏನರ್ಥ ಅಂದರೆ ಇಲ್ಲಿಂದ ಬಂದು ಮಾರ್ಕೆಟ್ ರಿವರ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ. ಸೊ ಅದೇ ರೀತಿ ಏನಾಯಿತು, ಈ ಒಂದು ಟೈನಿ ಜಿಗ್ಜಾಗ್ ಬಂದಾಗ ಮಾರ್ಕೆಟ್ ನೋಡಿ already long signal mid signal ಕೆಳಗಡೆ ಟ್ರೇಡ್ ಆಗ್ತಾ ಇದೆ. ಜೊತೆಗೆ ರೈಟ್ ಸೈಡ್ ಇಂಟ್ರಾ ವೀಕಲ್ಲೂ ಕೂಡ ಈ ಒಂದು ಮಿಡ್ ಸಿಗ್ನಲ್ ಕೆಳಗಡೆ ಇದೆ ಮಾರ್ಕೆಟು. ಸೊ ಇದ್ರ ಪ್ರೆಷರ್ ಬಂದು ಜಾಸ್ತಿ ಇರುತ್ತೆ. ಸೊ ಈ ರೀತಿ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗುವಾಗ ಅಪ್ ಸೈಡಿಂದ ಪ್ರೆಷರ್ ಜಾಸ್ತಿ ಇದ್ದಾಗ ಅದೇ ಟೈಮಲ್ಲಿ ಟೈನಿ ಜಿಗ್ಜಾಗ್ ಬಂದಾಗ ನಾವು ಪುಟ್ ಆಪ್ಷನ್ನ ಬೈ ಮಾಡಿದ್ವಿ. ಫರ್ದರ್ ಮಾರ್ಕೆಟ್ ಡೌನ್ ಆಗುವಾಗ ನೋಡಿ ಇಲ್ಲಿ ರೈಟ್ ಸೈಡ್ ನಿಮ್ಗೆ ಕಾಣಿಸ್ತಾ ಇದೆಯಾ, ಇಲ್ಲೂ ಕೂಡ ಟೈನಿ ಜಿಗ್ಜಾಗ್ ಬಂತು. ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೇನಂದ್ರೆ ಸಿಂಪಲ್, ನಮಗೆ ಇಲ್ಲಿ ಟೈನಿ ಜಿಗ್ಜಾಗ್ ಬಂತು, ಪುಟ್ ಆಪ್ಷನ್ ತಗೊಂಡ್ವಿ, ಫರ್ದರ್ ನಮಗೆ ಡೌನ್ ಆಯಿತು. ಡೌನ್ ಆದಾಗ ಎಲ್ಲಿವರೆಗೆ ಡೌನ್ ಆಯಿತು ನೋಡಿ. ನೋಡಿ ಇಲ್ಲೂ ಕೂಡ ಅದೇ ಟೈಮಲ್ಲಿ ಟೈನಿ ಜಿಗ್ಜಾಗ್ ಬಂತು, ಇಲ್ಲೂ ಕೂಡ ಅದೇ ಟೈಮಲ್ಲಿ ಟೈನಿ ಜಿಗ್ಜಾಗ್ ಬಂತು. ಸೊ ಜಿಗ್ಜಾಗ್ ಬಂದಿದ ತಕ್ಷಣ ನಾವು ಪುಟ್ ಆಪ್ಷನ್ ಬೈ ಮಾಡ್ಕೊಂಡು ಫರ್ದರ್ ಡೌನ್ ಬಂತು. ನೋಡಿ ಇಲ್ಲಿ ಬಾಟಮಲ್ಲಿ ಕಾಣಿಸ್ತಾ ಇದೆ ಎಡ್ಜ್ ಪಾಯಿಂಟ್ ಹತ್ರ, ಇಲ್ಲೂ ಕೂಡ ಒಂದು ಜಿಗ್ಜಾಗ್ ಬಂತು. ಸೊ ಟಾಪಲ್ಲಿ ಬಂದರೆ ನಮ್ಗೆ ರೆಡ್ಡಲ್ಲಿ ಬರುತ್ತೆ, ಬಾಟಮಲ್ಲಿ ಬಂದರೆ ಗ್ರೀನಲ್ಲಿ ಬರುತ್ತೆ. ಅಂದರೆ ಮೇಲ್ಗಡೆಯಿಂದ ಡೌನ್ ಸೈಡ್ಗೆ ಪುಷ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ. ಸೊ ನೋಡಿ ಈ ಒಂದು ಟೈನಿ ಜಿಗ್ಜಾಗ್ ಬಂತು, ಇಲ್ಲಿಂದ ಮಾರ್ಕೆಟ್ ಅಪ್ ಸೈಡ್ಗೆ ಮೂವ್ ಆಯಿತು. ಇದು ನಿಫ್ಟಿಲಿ. ಈಗ ಮೇಲ್ಗಡೆ ಒಂದು ಟೈನಿ ಜಿಗ್ಜಾಗ್ ಕೂಡ ಪ್ರಿಪ್ರೇಷನ್ ಆಗ್ತಾ ಇದೆ. ಇನ್ ಕೇಸ್ ಏನಾದರೂ ನಾಳೆ ಮಾರ್ನಿಂಗಲ್ಲೇ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿ ಇದ್ರ ಮೇಲ್ಗಡೆ ಏನಾದರೂ ಕ್ಲೋಸ್ ಕೊಟ್ಟರೆ, ಅದೇ ಟೈಮಲ್ಲಿ ಈ ಒಂದು ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಕೊಟ್ಟರೆ ಫರ್ದರ್ ಅವಾಗ ನಾವು ಅಪ್ ಸೈಡ್ಗೆ ಟ್ರೇಡ್ ಮಾಡ್ಬೋದು ನಿಫ್ಟಿಯಲ್ಲಿ. ಅಥವಾ ನಮಗೆ ಇಂಟ್ರಾ ವೀಕಲ್ಲಿ ನಮ್ಗೆ ಏನಾದರೂ ಸೆಲ್ ಕೊಟ್ಟರೆ ನೋಡಿ ಇದ್ರ ಕೆಳಗಡೆ ಏನಾದರೂ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಫರ್ದರ್ ಅವಾಗ ನಾವು ಡೌನ್ ಸೈಡ್ಗೆ ಟ್ರೇಡನ್ನು ತಗೊಬೋದು. ಇದಿಷ್ಟು ನಿಫ್ಟಿಲಿ. ಸೊ ನಾವಿವಾಗ ಓವರ್ ಆಲ್ ಡೈರೆಕ್ಷನ್ ಬಗ್ಗೆ ನೋಡೋದಾದರೆ ನಿಫ್ಟಿಯಲ್ಲಿ ಸ್ವಲ್ಪ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಬ್ಯಾಂಕ್ ನಿಫ್ಟಿನೂ ಕೂಡ ನಮಗೆ ಬೈಯಿಂಗ್ ಆಪರ್ಚುನಿಟಿಯನ್ನು ಕೊಡ್ತಾ ಇದೆ. ಬಟ್ ನಮ್ಗೆ ಇಲ್ಲಿ ಏನಂದರೆ HDFC bank ಮತ್ತು ಕೋಟಕ್ ಬ್ಯಾಂಕ್. ಸೊ ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ನಿಮಿಷ ನಾನು ತೋರಿಸ್ತೀನಿ ನಾನು ನಿಮಗೆ. ನೋಡಿ ಕೋಟಕ್ ಬ್ಯಾಂಕಲ್ಲಿ ನಾನು ಹೇಳ್ತಾ ಇದ್ದೀನಿ. ಕೋಟಕ್ ಬ್ಯಾಂಕಲ್ಲಿ ನಮಗೆ weekly caution already monthly caution ಕೂಡ ಬಂದ್ಬಿಟ್ಟಿದೆ. ಸೊ ಮಂತ್ಲಿ ಕಾಜನ್ ಬಂದರೆ ಏನು ಅರ್ಥ ಅಂದರೆ ಫರ್ದರ್ ನಮಗೆ ನೆಕ್ಸ್ಟ್ ಮಂತು ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇದೆ ಕೋಟಕ್ ಬ್ಯಾಂಕಲ್ಲಿ. ಅದೇ ರೀತಿ HDFC ಬ್ಯಾಂಕಲ್ಲೂ ಕೂಡ ನಮಗೆ ಮಂತ್ಲಿ ಕಾಜನ್ ಬಂದಿದೆ. ಸೊ ಕೋಟಕ್ ಬ್ಯಾಂಕ್ ಮತ್ತು HDFC bank ಇವೆರಡೂ ಕೂಡ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಇದೆ ನಮಗೆ ಅಪ್ಕಮಿಂಗ್ ಡೇಸಲ್ಲಿ. ಓಕೆ, ಬಟ್ ICICI bank ಬಂದು ನಮಗೆ ಸ್ವಲ್ಪ ಪಾಸಿಟಿವ್ ಇದೆ, ಇದು ಬಂದು ಪಾಸಿಟಿವ್ ಇದೆ, ಇವೆರಡು ಕೂಡ ನೆಗೆಟಿವ್ ಇದೆ. ಸೊ ಇವೆರಡು ಕೂಡ ನಮಗೆ ಬ್ಯಾಂಕ್ ನಿಫ್ಟಿನ ಡೌನ್ ಸೈಡ್ಗೆ ಪುಷ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಬಟ್ ಬ್ಯಾಂಕ್ ನಿಫ್ಟಿ ಸ್ವಲ್ಪ ಒಳ್ಳೆ ಪಾಸಿಟಿವ್ ಸೆಂಟಿಮೆಂಟಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ಫರ್ದರ್ ಡೌನ್ ಬಂದ್ರೂ ಕೂಡ ಅದು ಮತ್ತೆ ಪಿಕಪ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಬ್ಯಾಂಕ್ ನಿಫ್ಟಿಲಿ. ಬಟ್ ನಮಗೆ HDFC bank ಮತ್ತು ಕೋಟಕ್ ಬ್ಯಾಂಕ್ಗಳೇನಿದೆ ಇವೆರಡು ನಮಗೆ ನೆಗೆಟಿವ್ ಅಲ್ಲಿ ಇನ್ನು ನೆಕ್ಸ್ಟ್ ಫ್ಯೂ ಡೇಸ್ ನೆಗೆಟಿವ್ ಬರೋ ಚಾನ್ಸಸ್ ಇದೆ. ಸೊ ಅದರಿಂದ ನಮಗೆ ಬ್ಯಾಂಕ್ ನಿಫ್ಟಿ ಕೂಡ ಸ್ವಲ್ಪ ದಿನ ಸೈಡ್ ವೇಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೈಡ್ ವೇಸ್ ಅಂದರೆ ಕ್ಲಿಯರ್ ಸೈಡ್ ವೇಸ್ ಆಗಲ್ಲ. ಇವತ್ತೇನಾಯ್ತು ಮಾರ್ಕೆಟ್ ಆ ರೀತಿ up and down up and down up and down ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಬ್ಯಾಂಕ್ ನಿಫ್ಟಿಲಿ.
ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಡೈರೆಕ್ಷನ್ ಬಗ್ಗೆ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.